Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hairfall ಜಾಸ್ತಿ ಆಗ್ತಾ ಇದೆ, dandruff ತುಂಬಾ ಇದೆ ಆ್ಯಂಡ್ ಸೊ ಯಾವುದೇ ಇನ್ಫೆಕ್ಷನ್, ಸ್ಕಾಲ್ಫ್ ಇಚಿಂಗ್ ಆಗ್ತಿದೆಯಾ ಅಂತಂದರೆ ಇದೆಲ್ಲದಕ್ಕೂ ಕೂಡ ಒಂದು ಒಳ್ಳೆ ಪರಿಹಾರ. ಸೊ ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಒಂದು ಟಿಪ್ಪನ್ನು ಇವತ್ತು ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಸಂಡೇ ರೊಟೀನ್ ಅಂತಲೇ ತಿಳ್ಕೊಬೋದು. ಸೊ ಸಂಡೇ ಇವೆಲ್ಲ ನಾವು ಟೈಮ್ ಇರುತ್ತೆ ಚೆನ್ನಾಗಿ, ಈ ಥರ ಎಲ್ಲ ಒನ್ ವೀಕ್ ನಮಗೋಸ್ಕರ ಅಂತ ಸ್ಪೆಂಡ್ ಮಾಡಿ ನಾವು ಇಂಥವೆಲ್ಲ ಟ್ರೈ ಮಾಡ್ಬೋದು. ಸೊ ಬನ್ನಿ, ಇನ್ನೂ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವು ಮೇಥಿ ಸೀಡ್ಸ್ ಅಂತ ಹೇಳಿಬಿಟ್ಟು ಇದೆಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರ ಮನೆಯಲ್ಲೂ ಅವೈಲೇಬಲ್ ಇರುತ್ತೆ. ಸೊ ಈ ಮೇಥಿ ಸೀಡನ್ನು ಒಂದು ಕಪ್ಪಷ್ಟು ನಾನು ರಾತ್ರಿ ಇಡೀ ನೆನೆಸಿಟ್ಟಿದ್ದೆ. ಸೊ ನೆನೆಸಿಟ್ಟಾಗ ಈ ಥರ ಆಗುತ್ತೆ, ಉಬ್ಬುತ್ತೆ ಸ್ವಲ್ಪ, ಆಯಿತಾ. ಸೊ ಈ ಥರ ಉಬ್ಬಿರೋ ಇದ್ರನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಅಂದರೆ ಒನ್ ಟೈಮ್ ಟೂ ಟೈಮ್ ತೊಳ್ಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ವಾಟ್ರ್ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಮೇಥಿ ಸೀಡ್ಸ್ ಮಾತ್ರ ರಾತ್ರಿ ಇಡೀ ನೆನೆಸಿಟ್ಟು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದ್ರ ಪೇಸ್ಟ್ ಬಂದುಬಿಟ್ಟು ಈ ಥರ ಆಗಿರುತ್ತೆ, ತುಂಬ ಸಾಫ್ಟಾಗಿ ಒಂಥರ ಸಾಫ್ಟ್ ಸಾಫ್ಟ್ ಇರುತ್ತೆ. ಆ್ಯಂಡ್ ಇದು ಅಪ್ಲೈ ಮಾಡಿದ್ಮೇಲೆ ನಿಮ್ಮ ಹೇರೇ ಕಂಡೀಷ್ನರ್ ಅಪ್ಲೈ ಮಾಡೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಸ್ಮೂತ್ ಆಗಿಬಿಡುತ್ತೆ. ಸೊ ಫಸ್ಟ್ ಬಂದುಬಿಟ್ಟು ಹೇರ್ ಕೋಮ್ ಮಾಡ್ಕೊಳ್ಳೋಣ. ಅದೇ ಟ್ಯಾಂಗಲ್ಸ್ನೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಹೇರು ಸಾಫ್ಟಾಗಿ ಮಾಡ್ಕೋಬೇಕು. ನೀವು ನೋಡ್ತಿರ್ಬೋದು, ನನ್ನ ಹೇರ್ ಇಷ್ಟಂತೂ ಉದುರೇ ಉದುರುತ್ತೆ, ಬಟ್ ಕಂಪೇರ್ಡ್ ಟು ಪಾಸ್ಟ್ ಈಗ ಸ್ವಲ್ಪ ಕಡಿಮೆನೇ ಉದುರುತ್ತೆ ಅಂತ ಹೇಳ್ಬೋದು. ಸೊ ಈ ಥರ ಪೇಸ್ಟ್ ರೆಡಿಯಾಗಿದೆ. ಇದು ಸ್ಮೆಲ್ ಮಾತ್ರ ಸಖತ್ ಕಹಿ ಇರುತ್ತೆ. ಇದರ ಸ್ಮೆಲ್ ನೋಡದೆ ನೀವು ಮೂಗು ಮುಚ್ಕೊಂಡು ಅಪ್ಲೈ ಮಾಡ್ಕೋಬೇಡಿ ಅಷ್ಟೇ. ಈ ಪೇಸ್ಟ್ ಬಂದುಬಿಟ್ಟು ನಿಮ್ಮ ಹೇರ್ಗೆ ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. dandruff ಏನಿದ್ರೂ ಕೂಡ ಕಡಿಮೆ ಆಗುತ್ತೆ ಆ್ಯಂಡ್ ಸ್ಕಿನ್ ಇಚಿಂಗ್ ಆಗ್ತಿರುತ್ತೆ, ನಿಮ್ಮ ಸ್ಕಾಲ್ಫ್ ಎಲ್ಲ ಇಚಿಂಗ್ ಆಗ್ತಿರುತ್ತಲ್ವ, ಅದೆಲ್ಲ ಕೂಡ ಹೋಗುತ್ತೆ. ಹಾಗೆಯೇ ಈ ಪೇಸ್ಟ್ ನೀವು ಮಂತ್ಲಿ ಎರಡರಿಂದ ಮೂರು ಸರಿ ಟ್ರೈ ಮಾಡಿ ನೋಡಿ, Hairfall ಕೂಡ ಕಂಟ್ರೋಲ್ ಆಗುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, because ಇದು ನ್ಯಾಚುರಲ್ ಮೇಥಿ. ಸೊ ಈ ಮೇಥಿ ಸೀಡ್ಸನ್ನು ನಾವು ಮನೆಯಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಈ ಥರ ಪೇಸ್ಟ್ ಮಾಡ್ಕೊಂಬಿಟ್ಟು ನೀವು ಅಪ್ಲೈ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಆ್ಯಂಡ್ Hairfall ಕೂಡ ತುಂಬಾ ಕಂಟ್ರೋಲ್ ಆಗುತ್ತೆ. ನನಗೆ dandruff ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಇದನ್ನು ಅಪ್ಲೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಪೇಸ್ಟನ್ನು ಇವತ್ತು ಪ್ರಿಪೇರ್ ಮಾಡಿಕೊಂಡೆ. ಆ್ಯಂಡ್ ವೀಡಿಯೋ ಕೂಡ ಮಾಡಿ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಮಾಸ್ಕ್ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ನಮ್ಮ ತಾಯಿ ಕೂಡ ಇದೇ ಮಾಸ್ಕ್ ನನಗೆ ಅಪ್ಲೈ ಮಾಡ್ತಾಯಿದ್ರು, ಹಾಗಾಗಿ ಅದನ್ನು ಕಂಟಿನ್ಯೂ ಮಾಡ್ತೀನಿ ನಾನು ಈಗಲೂ ಕೂಡ. ಸೊ ಕಂಪ್ಲೀಟಾಗಿ ನೀಟಾಗಿ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಈ ಥರ ಅಪ್ಲೈ ಮಾಡ್ಕೊಂಡು ಆದಮೇಲೆ ಒಂದು ಪಾಲಿಥಿನ್ ಕವರ್ ಇರುತ್ತಲ್ಲ ಮನೇಲಿ, ಯಾವುದಾದ್ರೂ ಸರಿಯೇ, ಸೊ ಈ ಥರ ಹಾಕ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಹತ್ರ ಶವರ್ ಕ್ಯಾಪ್ ಇದ್ದರೆ ಶವರ್ ಕ್ಯಾಪ್ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಶವರ್ ಕ್ಯಾಪ್ ಇಲ್ಲ, ಹಾಗಾಗಿ ಪಾಲಿಥಿನ್ ಕವರ್ನ ಈ ಥರ ಹಾಕ್ಕೊಂಬಿಟ್ಟು ತ್ರೀ ಟು ಫೋರ್ ಅವರ್ಸ್ವರೆಗೂ ವೆಯ್ಟ್ ಮಾಡೋಣ. ಡ್ರೈ ಆದಮೇಲೆ ಹೆಡ್ ಬಾತ್ ಮಾಡ್ಕೊಂಬಂದೆ. ಸೊ ಹೇರ್ ತುಂಬ ಸ್ಮೂತಾಗಿ ಕಂಡೀಷ್ನರ್ ಆಗಿ ಆಗಿತ್ತು. ಇದನ್ನು monthly twice or thrice try ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.